Latest news ಪ್ರಕಾರ ಅಡಲ್ಟ್ರೇಟೆಡ್ ಪನ್ನೀರ್ನು ಮಾರ್ಕೆಟ್ಗಳಲ್ಲಿ ಮಾರ್ತಾ ಇದ್ದಾರೆ. ಇದನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಹೆಲ್ತ್ ಮೇಲೆ ತುಂಬಾನೇ ನೆಗೆಟಿವ್ ಇಂಪ್ಯಾಕ್ಟ್ ಇದೆ. ಈ ರೀತಿ ಪ್ಯಾಕ್ಡ್ ಪನ್ನೀರ್ನ ತಗೊಳೋದ್ರ ಬದಲು ಮನೇಲೆ ಸುಲಭವಾಗಿ ಪನ್ನೀರ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ದಪ್ಪ ತಳದ ಪಾತ್ರೆಗೆ ಒಂದು ಕಾಲು ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ನಂತರ ಒಂದು ಲೀಟರಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಹಾಲು ಕುದಿಯೋವರೆಗೂ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ತಿರುಗ್ತಾನೆ ಇರಬೇಕಾಗತ್ತೆ. ಹಾಲು ಕುದಿಲಿಕ್ಕೆ ಸ್ಟಾರ್ಟ್ ಆದ ನಂತರ ಇದಕ್ಕೆ ಅಜ್ವಾನ, chilli flakes, oregano, pepper, fresh ಆಗಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಕಸೂರಿ ಮೆಹತಿನೂ ಸಹ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ ಎರಡು ಟೇಬಲ್ ಸ್ಪೂನ್ನಷ್ಟು ವಿನೆಗರ್ ತೊಗೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನ್ನಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಈ ಒಂದು ಮಿಶ್ರಣನ ಕುದೀತಿರುವಂತಹ ಹಾಲಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರೋಣ. ನೋಡಿ, ಇವಾಗ ಮೊಸರು ಥರ ಹೊಡಿತಾ ಇದೆ. ಸೊ ಈ ರೀತಿಯಾಗಿ ತಕ್ಷಣ ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈ ಒಂದು ಮಿಶ್ರಣನ ಫಿಲ್ಟರ್ ಮಾಡಲಿಕ್ಕೆ ಒಂದು ಜರಡಿನ ಬಳಸ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ತೆಳುವಾಗಿರುವಂತಹ ಒಂದು ಬಿಳಿ ಬಟ್ಟೆನ ಹಾಕ್ಕೊಂಡು ಇದ್ರ ಮೇಲ್ಗಡೆ ಈ ಮಿಶ್ರಣನ ಹಾಕ್ಬಿಟ್ಟು ಸೋಸ್ಕೊಂತಾ ಇದ್ದೀನಿ. ಈ ಒಂದು ಪನ್ನೀರ್ ಮಾಡ್ಲಿಕ್ಕೆ ಹೈ ಫ್ಯಾಟ್ ಹಾಲನ್ನ ಬಳಸಿದ್ರೆ ಪನ್ನೀರ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ರೀತಿ ನೀರೆಲ್ಲ ಬಸ್ಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ತಣ್ಣೀರನ್ನ ಹಾಕೊಂತಾ ಇದ್ದೀನಿ. ಇದರಿಂದ ವಿನೆಗರಲ್ಲಿರುವಂತಹ ಹುಳಿ ಅಂಶ ಎಲ್ಲ ಹೋಗ್ಲಿ ಅಂತ ಅಂದ್ಬಿಟ್ಟು. ವಿನೆಗರ್ ಇಲ್ಲ ಅನ್ನೋರು ಹುಳಿ ಮೊಸರು ಅಥವಾ ನಿಂಬೆ ರಸನ ಬಳಸ್ಬೋದು. ವಿನೆಗರ್ ಬಳಸೋದಾದ್ರೆ ಆದಷ್ಟು ಡೈಲ್ಯೂಟ್ ಮಾಡಿಕೊಂಡು ನಂತರ ಬಳಸಬೇಕಾಗತ್ತೆ. ಪನ್ನೀರ್ ಇರುವಂತಹ ಬಟ್ಟೆನ ಈ ರೀತಿ ಚೆನ್ನಾಗಿ ಹಿಂಡ್ಕೋಬೇಕಾಗತ್ತೆ. ಸೋಸ್ಕೊಂಡಿರುವಂತಹ ನೀರನ್ನ ಚೆಲ್ಲಿಕ್ ಹೋಗಬೇಡಿ, ಇದು ಹೈ ಪ್ರೋಟೀನ್ ವಾಟರ್. ಈ ಒಂದು ನೀರನ್ನ ಚಪಾತಿ ಹಿಟ್ಟು ಕಲಸ್ಲಿಕ್ಕೆ, ಇಲ್ಲ ಅಂತ ಅಂದ್ರೆ ಸೂಪ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಪಲ್ಯ ಮಾಡ್ಲಿಕ್ಕೂ ಸಹ ಬಳಸ್ಬೋದು. ಪನ್ನೀರ್ ಇರುವಂತಹ ಈ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ಹೆವಿ ಆಬ್ಜೆಕ್ಟ್ನ ಇಡಬೇಕಾಗತ್ತೆ. ಮಿನಿಮಮ್ ಅಂದ್ರೂ ತರ್ಟಿ ಮಿನಿಟ್ಸಿಂದ ಒನ್ ಅವರ್ ತನಕನಾದರೂ ಈ ಒಂದು ವೆಯ್ಟ್ನ ಈ ಪನ್ನೀರ್ ಮೇಲೆ ಇಡಬೇಕಾಗತ್ತೆ. ಸೊ ಒನ್ ಅವರ್ ಬಿಟ್ಟಾದಮೇಲೆ ನಾನು ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ, ತುಂಬಾ ಡೆನ್ಸ್ಡಾಗಿ ಪನ್ನೀರ್ ರೆಡಿಯಾಗಿದೆ. ಇವಾಗ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಪನ್ನೀರ್ನ ಕಟ್ ಮಾಡಿ ಇಟ್ಕೋಬೋದು. ಏರ್ ಟೈಟ್ ಕಂಟೈನರಲ್ಲಿ ಪನ್ನೀರ್ನ ಹಾಕಿ ಮುಳುಗೋಷ್ಟು ನೀರನ್ನ ಸೇರಿಸ್ಬಿಟ್ಟು ಫ್ರಿಡ್ಜಲ್ಲಿ ಇಡೋದ್ರಿಂದ ವಾರಗಟ್ಟಲೆ ನೀವು ಇದನ್ನು ಸ್ಟೋರ್ ಮಾಡ್ಬೋದು. ಡೆಫಿನೆಟ್ಲಿ ಹೋಮ್ ಮೇಡ್ ಮಸಾಲ ಪನ್ನೀರ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಮತ್ತೊಂದು ರೆಸಿಪಿ ಜೊತೆ ನಾನು ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. Until then, take care, bye bye.